ಎಷ್ಟು ಹೇಳೇನಕಿ ನಿನ್ನೆ ಹೋಗ್ಬೇಡ ಕೆಲಸಕ್ಕಂತೇಳಿ, ಮತ್ತು ಹೋಗ್ಯಾಳಲ್ಲ ಆಕೆ. ನನ್ನ ಮಾತಂದ್ರ ಕಾಲಾನ್ ಕಸ ಆಗೈತಕಿಗೆ. ನಿನ್ನೆರ ಹೇಳೇನ್ ನೋಡು, ಹೋಗಾಕ್ ಹೋಗ್ಬೇಡ, ಬ್ಯಾಡ್ ನಮ್ಮ ಕೆಲಸ, ಮನ್ಯಾಗಿರಂತೇಳಿ. ಆದ್ರೂ ನನ್ನ ಮಾತು ಕೇಳಂಗ, ನನಗೆ ಒಂದು ಮಾತು ಹೇಳಂಗ ಹೋಗೇ ಬಿಟ್ಟಾಳಕಿ ಇವತ್ತು ಕೆಲ್ಸಕ್ಕೆ.
ಸಂಜು.
ಬಾ ಬೇವ.
ಯಾಕ, ಏನಾತು?
ಏನಾತ್ ಬೇ? ಏನಿಲ್ಲ.
ಅಲ್ಲ, ಕೆಳಗ್ ಮತ್ತೇನೋ ಸೀಟ್ ಮಾಡ್ಕೊಂಡ್ ಬಂದೆ ಅಂತ, ಏನಾತ್ಪ? ಏನಾಗೈತಿ? ಹಂಗ್ಯಾಕ್ ಮಾಡಕತ್ತೀರಿ? ಏನಾಗೈತಿ ಅಂತ ಹೇಳ್ರಿ ನನಗ.
ಇವಾದ ಅದೇನಂದ್ರ ಬೇ.
ಬಾ ಇಲ್ಲಿ ಕುಂದ್ರಿ, ಒಂದಿಟ ಕುಂದ್ರಿ, ಇಲ್ಲಿ ಕುಂದ್ರಿ, ನೀನ ಹೇಳ್ತೇನಂತ ನಾ. ಹಾ, ಈಗ ಹೇಳ, ಏನಾಗೈತಿ? ಗಂಡ ಹೆಂಡ್ತಿ ಇಬ್ರು ಜಗಳ ಮಾಡಿದ್ರೇನ?
ಇವಾದ ಹಂಗಲ್ ಬೇ, ಅದೇನಾತಂದ್ರ ನಾನು ಸಂಗೀತಾಗ ಕೆಲ್ಸಕ್ಕೆ ಹೋಗೋದು ಬೇಡ ನಾಳಿಂದ ಅಂತ ಹೇಳಿದ್ನಿ ಬೇ ನಿನ್ನೆ. ಅಂದ್ರೂ ಆಕಿ ಕೇಳೇ ಇಲ್ಲ ನೋಡು, ಹೋಗೇ ಬಿಟ್ಟಾಳ ಇವತ್ತು. ಎಷ್ಟು ಹೇಳೇನ, ಬೇಡ ಹೋಗೋಕೆ ಬೇಡ, ಬ್ಯಾಡ ನಮ್ಮ ಕೆಲಸ, ಮನ್ಯಾಗಿರು, ನೀ ಏನು ದುಡಿದು ಇದು ಇಲ್ಲ, ನಾ ಎಲ್ಲ ದುಡಿತೀನಿ, ನೀ ಸುಮ್ಮನೆ ಇರು ಮನ್ಯಾಗ, ಮನಿ ಕೆಲಸ ಮಾಡ್ಕೊಂತ ಇಬ್ರು ವೈನಿ ನೀನು ಅಂತೇಳಿ ಹೇಳೇನ್ ಬೇ ನಿನ್ನೆ. ಆದ್ರೂ ಇವತ್ತು ನನಗೇನು ಒಂದು ಮಾತು ಹೇಳಿಲ್ಲಕಿ, ಹೊಕ್ಕೇನಿ ಬಿಡ್ತೇನೆ ಅಂತೇಳಿ. ನಾ ಲಗುನ ಏನೋ ಒಂದು ಅರ್ಜೆಂಟ್ ಮೀಟಿಂಗ್ ಇತ್ತು ಅಂತೇಳಿ ಹೋಗ್ಬಿಟ್ನ ಲಗುನ, ಏನು ಹೇಳೇ ಇಲ್ಲಕಿ ನನಗೆ, ಹಂಗೆ ಹೋಗ್ಯಾಳ.
ಹೌದು, ಕೆಲ್ಸಕ್ಕೆ ಹೋಗೋದು ಬೇಡ ಅಂದಿದ್ದಿ, ನಮ್ಮ ಮುಂದೇನು ಅಂದಿಲ್ಲ ಮತ್ತ?
ಇಲ್ ಬೇ, ಹೇಳ್ಬೇಕು ಅನ್ಕೊಂಡ್ಯಾ, ನನಗೂ ಹೇಳಕ್ ಟೈಮ ಸಿಗ್ಲಿಲ್ಲ. ಬೆಳಗ್ಗೆ ಲಗುನ ಹೋದ್ನೆಲ್ಲ ಕೆಲಸ ಇದಕ್ಕೆ ಆಫೀಸಿಗೆ, ಹಂಗಾಗಿ ಹೇಳಕ್ಕಾಗ್ಲಿಲ್ ಬೇ.
ಹೌದನ, ಇರ್ಲಿ ಬಿಡ. ಹೌದು, ನೀ ಯಾಕಾಗೆ ಕೆಲ್ಸಕ್ಕೆ ಹೋಗೋದು ಬೇಡ ಅಂದಿ? ಹೊಂಟಾಳಲ್ಲ, ಹೋಗ್ಲಿ ಬಿಡು. ಆಕೆಗೆ ಮನ್ಯಾಗ ಇರಾಕ ಆಗುದಿಲ್ಲ ಅಂತ ಪಾಪ, ಹೊಕ್ಕೇನಂತೇಳಿ ಜಗಳ ಮಾಡಿ ಹೊಂಟಾಳು, ಹೋಗ್ಬಾಳ್ ಬಿಡು. ನೀ ಯಾಕೆ ಬೇಡ ಅನ್ನಕತ್ತಿ ಆಕೆಗೆ?
ಅಲ್ಲ, ಈಗ ಕೀ ಮನಿ ಬ್ಯಾರೆ ಮನಿ ಮಾಡು ನನ್ನ ಕತ್ತಾಳ ಅಂತ ಹೇಳಿ ಅವನ್ ಮುಂದೆ ಹೇಳಿರ ಬೇಜಾರು ಮಾಡ್ಕೋತಾಳವ್ವ. ಬ್ಯಾರೆ ಮನಿ ಮಾಡ್ಕೊಂಡು ಹೊಂಟ್ರ ನೋಡು ಮಗ ಸುಸಿ ಅಂತೇಳಿ. ಅದನ್ನ ಹೇಳೋದು ಬೇಡ ರೀಸನ್, ಬ್ಯಾರೆ ಏನಾರ ಹೇಳಿ ಸುಮ್ಮನಾಗುನಿಗ. ಇಲ್ ಬೇ, ಹಂಗೇನಿಲ್ಲ. ಸುಮ್ಮನೆ ಎದಕ್ ಬೇಕು ಆಕಿಗೂ ಮತ್ತು ಆಫೀಸ್ನಂದ ಕೆಲಸ ಮಾಡಿ ಬಂದು ಬ್ಯಾಸ್ರಕೈತೆ. ಅವು ಸುಮ್ಮನೆ ಟೆನ್ಷನ್ ಬಿಡ್ವೆ, ಆಫೀಸ್ ವರ್ಕ್ ಅಂದ್ರೆ ಭಾಳ ಟೆನ್ಷನ್ ಇರ್ತಾವ ಅವು. ಈಗ ನೋಡು ನನಗೆ ಎಷ್ಟು ಕೆಲಸ ಹಚ್ತಾರ, ಮತ್ತು ಆಕಿಗೆ ಅಂದ್ರೆ ಆಕಿಗೂ ಭಾಳ ಹಚ್ತಾರ. ಸುಮ್ಮನೆ ಯಾಕೆ ಬೇಕು, ಮನ್ಯಾಗ ಇರುವಾಳ ಆರಾಮ, ವೈನಿನೂ ಇರ್ತಾರ, ಹೆಂಗಿದ್ರು ನೀನು ಇರ್ತೀಯ, ನಿಮ್ಮ ಜೊತೆ ಆರಾಮ್ ತಿನ್ಕೊಂತ ಉಣ್ಕೊಂತ ಇರುವಾಳು. ಅಲ್ಲಿ ಹೋದ್ರ ಊಟನೂ ಸರಿ ಆಗುದಿಲ್ಲ. ಈಗೇನು ಅವಶ್ಯಕತೆ ಐತಿ ಹೌದಿಲ್ಲೋ, ಅದಕ್ಕಂತೇಳಿ ಬ್ಯಾಡ ಅಂದಿದ್ನಿ ಆಕಿಗೆ.
ಹೌದನ, ಅಷ್ಟಾನ? ಮತ್ತೇನ್ ಬ್ಯಾರೆ ಎದಕ್ರ ಜಗಳ ಮಾಡಿರ? ಅಲ್ಲ, ಮುಂಜಾನಾಗೂ ಆಕಿ ಮಕ ಒಂಥರ ಮಾಡ್ಕೊಂಡ ಹೋದ್ಲಪ್ಪ, ಊಟ ಡಬ್ಬಿನ ತಗೊಂಡ್ ಹೋಗಿಲ್ಲ ಇವತ್ತಕ್ಕೆ. ನಾವು ನೋಡೇ ಇಲ್ಲ, ಆಕಿ ಊಟ ಡಬ್ಬಿ ಬಿಟ್ಟು ಹೋಗಿದ್ದು. ಆಕಿ ಹೋದ್ಮೇಲೆ ನೋಡಿದೀವಿ. ನಾ ಅನ್ಕೊಂಡು ಏನೋ ಮರೆತು ಹೋಗಿರ್ಬೇಕು ಬಿಡು, ಇಟ್ಕೊಂಡು ಬ್ಯಾಗ್ನ ಇಟ್ಕೊಂಡು ಹೋಗೋದು ಮರ್ತು ಹೋಗಿದ್ದಾಳ ಅಂತ ಅನ್ಕೊಂಡ್ ನಾನು. ನನಗೆ ಗೊತ್ತಿಲ್ಲ ನೀವಿಬ್ರು ಜಗಳ ಮಾಡಿದ್ದ. ಅಲ್ಲ, ಬ್ಯಾರೆ ಎದಕ್ರ ಜಗಳ ಮಾಡಿರ್ನ ಮತ್ತೆ?
ಇಲ್ವೇ ಇಲ್ಲ, ಹಂಗೇನಿಲ್ಲ. ನೀ ಯಾಕೆ ಹಂಗೆ ಕೇಳಾಕತ್ತಿ? ಏನಿಲ್ಲ ತಗೋ, ನಾವು ಮತ್ತೆ ಬೇರೆ ಎದಕ್ಕೂ ಜಗಳ ಮಾಡಿಲ್ಲ. ಇದನ್ನ ಕೆಲಸ ಬಿಡು ಬ್ಯಾಡ, ಸುಮ್ಮನೆ ಎದಕ್ಕೆ ಆರಾಮಿರು ಅಂತ ಹೇಳಿ ಅಂತ ಅಂದಿಬೆ ನಾನು ಅಷ್ಟ, ಮತ್ತೇನಿಲ್ಲ ತಗೋ.
ಹೌದನ? ನೋಡಪ್ಪ, ಏನ್ ಮಾಡ್ತೀರ? ಆಕಿ ಕೆಲ್ಸಕ್ಕೆ ಹೋಗತೇನೆ ಅಂತಾಳ, ಮತ್ ನೀನು ಆರಾಮಿರು ಬೇಡ ಅಂತೀಯ. ನೋಡು, ಮಾತಾಡ್ರಿಬ್ರು, ಹೆಂಗ್ ಮಾಡ್ತೀರಾ ನೋಡು. ಆತ್ ತಗೋ, ಈಗ ಬಂದಿ ನೀನು ಆಫೀಸಿಂದ, ಕೈ ಕಾಲು ಮುಖ ತಕೊಂಡು ಬಾ, ಚಾ ಕುಡಿ ಬಾ.
ಹ್ಞೂ ಆತ್ ಬೇ, ಕೈಕಾಲು ಮುಖ ತೊಳ್ಕೊಂಡು ಬರ್ತೀನಿ, ನಡೀನಿ ಬನ್ನಿ.
ಹ್ಮ್ ಹ್ಮ್ ಬಾ. 10 ನಿಮಿಷಗಳ ನಂತರ. ಅತ್ತಿಯಾರ, ಅದು ಕಡ್ಡಿ ಹಾಕ್ಬೇಡ್ರಿ, ಎಲಿ ಎಲಿ ಅಟ್ಟ ಸೋಸ್ರಿ. ಅಯ್ಯ, ಸೋಸಾಕತ್ತಂತ ತಗೋ. ಪುಂಡಿ ಪಲ್ಯ ಸೋಸೋದು ನನಗೆ ಗೊತ್ತಿಲ್ಲನ? ಅದೇನ ಅಂತಾರಲ್ಲ, ಮೊಮ್ಮಗಳು ಅಮ್ಮಗ ಕೆಮ್ಮ ಕಲ್ಸಿದ್ಲಂತ, ಹಂಗಾತ್ ನಿನ್ ಬಾಳೆ. ಹಾ, ನನಗ ಪುಂಡಿ ಪಲ್ಯ ಸೋಸೋದನ್ನ ಹೇಳ್ಕೊಡಕತ್ತಾಳಿಕಿ. ಹೇಳಿನ್ರಿ ಅತ್ತಿಯಾರ, ಅದಕ್ಕೆ ಯಾಕೆ ಹಿಂಗಂತೀರಿ?
ವೈನಿ, ಹಂಗಾರ ನಾಳೆ ರೊಟ್ಟಿ ಪುಂಡಿ ಪಲ್ಯ ಏನ್ರಿ ಡೆಬ್ಬಿಗೆ?
ಹ್ಞೂ ಸಂಜು, ರೊಟ್ಟಿನ ಪುಂಡಿ ಪಲ್ಯನ ಮಾಡಿ ಕಟ್ಬೇಕಂತ ಮಾಡೇನಿ. ಕಟ್ಲೆ ಬೇಡ, ಮತ್ತೆ ತಗೊಂಡ್ ಹೋಗಿಲ್ಲ ನೀ ಆಫೀಸಿಗೆ ಪುಂಡಿ ಪಲ್ಯ ರೊಟ್ಟಿ?
ಅಯ್ಯೋ ವೈನಿ, ಕಟ್ರಿ ನೀವು. ನಮ್ಮ ಆಫೀಸ್ನಾಗ ಎಲ್ಲರೂ ಅಂತಾರ, ಏನು ವೆರೈಟಿ ವೆರೈಟಿ ತೊಗೊಂಬರ್ತೀವಿ ನೀನು, ರೊಟ್ಟಿ ಪಲ್ಯ ಎಲ್ಲಾನು ಮಸ್ತ್ ತೊಗೊಂಬರ್ತೀನಿ ನೋಡಿ ಡೆಬ್ಬಿಗೆ ಅಂತ ಹೇಳಿ. ನನ್ನ ಡೆಬ್ಬಿನ ತಿಂತಾರ ಎಲ್ಲರೂ. ಎಲ್ಲರಿಗೆ ಹಚ್ಬೇಕ್ರಿ ವೈನಿ ನಾ ಪಲ್ಯ. ಒಬ್ರಿಗೆ ಯಾರಿಗಾರ ಹಚ್ಚಲಿಲ್ಲ ಅಂದ್ರೆ ಯಾಕೆ ಇವತ್ತು ನನಗೆ ಪಲ್ಯನ ಹಚ್ಚಲಿಲ್ಲ ಅಂತ ಕೇಳ್ತಾರೆ. ಅಷ್ಟು ಮಸ್ತ್ ಮಾಡ್ತೀರಿ ನೋಡ್ರಿ ವೈನಿ ನೀವು.
ಹೌದು ಸಂಜು, ಆತ್ ತಗೊಂಗಾರ, ನಾಳಿಂದ ಒಂದ್ ಸ್ವಲ್ಪ ಹೆಚ್ಚಿಗೆನ ಕಟ್ತೇನೆ ಹಂಗಾರ ಪಲ್ಯ.
ಸಂಜು ಈಕಿಗೆ ಪಲ್ಯ ಮಾಡಕ್ ಕಲ್ಸಿದ್ಯಾರ ಹೇಳು? ನಾನ. ಮದ್ವಿ ಮಾಡ್ಕೊಂಡು ಗಂಡ ಮನೆಗೆ ಬಂದಾಗ ಈಕಿಗೆ ಒಂದೇನು ಮಾಡಕ್ ಬರ್ತಿದ್ದಿಲ್ಲ.
ಯಾಕೆ ಬೇವ ಮಾಡ್ತಿದ್ರಲ್ಲ? ಅಲ್ಲ ವೈನಿ ಅಡಿಗೆ ಮಾಡೋದನ್ನ ನಾನು ನೋಡಿಲ್ಲನ? ಮಾಡ್ತಿದ್ರಲ್ ಬೇ.
ಹಂಗ ಕೇಳ ಸಂಜು, ನೋಡ್ ಅತ್ತಿಯಾರ್ನ, ಏನ್ ನನಗೇನು ಬರ್ತಿದ್ದೆ ಇಲ್ಲ ಅನ್ನರಂಗ್ ಹೇಳ್ತಾರ. ಈ ಮಾಡ್ತಿದ್ಲಪ್ಪ, ಅದ ಏನು ಪಲ್ಯ ಮಾಡ್ತಿದ್ಲ, ಆದ್ರೆ ರುಚಿ ಹಾಕಿದ್ದಿಲ್ಲ ಅಷ್ಟೊಂದು. ಒಂದಿಟ್ಟು ಒಗ್ಗರ್ಣಿ ಅನ್ನ ಇಂಥದಟ್ಟ ಮಾಡ್ತಿದ್ಲು. ಪಲ್ಯ ನಾ ಇಷ್ಟು ರುಚಿಯಾಗಿ ಎಲ್ಲಿ ಮಾಡಕ್ ಬರ್ತಿತ್ತು? ನಾನೇ ಹೇಳ್ಕೊಟ್ಟನಕಿಗೆ. ನಾ ಹೇಳ್ಕೊಟ್ಟಲೇನೆ ಇಷ್ಟು ಚಲೋ ಚಲೋ ಅಡಿಗೆ ಮಾಡಕ್ ಕಲ್ತಾಳಕಿ. ಹೌದ್ ತಗೋರಿ ಅತ್ತಿಯಾರ. ಕರೆ ಹೇಳಿ, ನೀನು ಒಗ್ಗರಣೆ ಅಂದ್ಬಿಟ್ಟು ಏನ್ ಮಾಡಕ್ ಬರ್ತಿತ್ತು ನಿನಗೆ ಬ್ಯಾರೆ ಪಲ್ಯ ಎಲ್ಲ ನಾನೇ ಹೇಳ್ಕೊಟ್ಟನಿಲ್ಲ ನಿನಗ? ನಾ ಹೇಳ್ಕೊಟ್ಟಲೆ ಇಷ್ಟು ಚಲೋ ತೆಗೆ ಮಾಡಕ ಕಲ್ತಿ ನೀನು.
ಹೌದು ಹೌದು, ಹಾಂ ಹೌದು ಬೇವ, ನೀನೇ ಹೇಳ್ಕೊಟ್ಟಿ. ಅಂದ್ರೂ ವೈನಿಯರ್ ಮಸ್ತ್ ಮಾಡ್ತಾರ ಬೇ ಪಲ್ಯ. ನಮ್ಮ ಆಫೀಸ್ನಾಗಂತೂ ವೈನಿಯರ್ ಪಲ್ಯಕ್ಕೆ ಎಲ್ಲರೂ ಫ್ಯಾನ್ ಆಗ್ಬಿಟ್ಟಾರ ನೋಡು.
ನೋಡ್ರಿ ಅತ್ತಿಯಾರ, ಸಂಜುಗಳ ಆಫೀಸ್ನಾಗ ಎಲ್ಲಾರು ನಾ ಮಾಡು ಪಲ್ಯಕ್ಕ ಫ್ಯಾನ್ ಅಂತ್ರಿ. ನೀವು ನೋಡಿರ ನಾ ಮಾಡು ಎಲ್ಲ ಪಲ್ಯಕ್ಕೂ ಹೆಸರು ಇಡ್ತೀರಿ. ಉಪ್ಪು ಕಡಿಮೆ ಆಗೈತಿ, ಖಾರ ಹೆಚ್ಚಿಗೆ ಆಗೈತಿ, ಸಾಸ್ವಿ ಭಾಳ ಕರ್ರಗಾಗ್ಯಾವು, ಎಣ್ಣೆ ಭಾಳ ಆಗೈತಿ ಅಂತ ಬರೇ ಎಲ್ಲದಕ್ಕೂ ಹೆಸರು ಇಡ್ತೀರಿ ಅತ್ತಿಯಾರ ನೀವು. ಅಯ್ಯ, ನಾನು ಹಂಗ ಹೆಸರು ಇಟ್ಟಿಟ್ಟ ನೀನು ಚಲೋ ಮಾಡಕ್ ಕಲ್ತಿ. ನೀ ಮಾಡಿ ಹಾಕಿದ್ದೆಲ್ಲ ನಾ ಸುಮ್ಮನೆ ತಿಂದಿದ್ನಂದ್ರೆ ಇಷ್ಟು ಚಲೋ ಅಡಿಗೆ ಮಾಡಕ್ ಕಲ್ಕೋತಿದ್ದೆನ ನೀನು? ನಾನು ಬೇಯೋದಕ್ಕನ ನೀನು ಚಲೋ ಅಡಿಗೆ ಮಾಡಕ ಕಲ್ತಿ, ಗೊತ್ತಾನ? ಹೌದ್ ಬಿಡ್ರಿ ಅತ್ತಿಯಾರ, ನಾ ಒಟ್ಟು ಏನ್ ಚಲೋ ಅಡಿಗೆ ಮಾಡ್ರು ಅದಕ್ಕೆ ನೀವ ಕಾರಣ, ಹೌದಿಲ್ರಿ?
<laughs> ಇಬ್ರು ಮಸ್ತ್ ಜಗಳ ಮಾಡ್ತೀರಿ ನೋಡ್ಬಿ. ಹೋಲ್ ಬಿಡ್ರಿ, ಒಟ್ಟು ಚಲೋ ಅಡಿಗೆ ಮಾಡಿ ಹಾಕ್ತಿರಲ್ಲ, ಅದಕ್ಕೊಂದು thanks.
<laughs> ನಮ್ಮಿಬ್ರದ್ದು ಇರದ ಬೇಡಪ್ಪ, ಹಂಗ ನಾವಿಬ್ರು ಅತ್ತೆ ಸಸ್ತೆ ಯಾರು ಕಿತ್ತಾಡ್ಕೊಂತಾನೆ ಇರ್ತೇವೆ ನೋಡಿ ಚಂದ ಮಟನು.
ಅಂದಂಗ ಪುಂಡಿ ಪಲ್ಯ ಏನು ಮಾರಾಕ್ ತಂದಿರೇನ್ ಬೇ ಇದನ್ನ?
ಇಲ್ಲಪ್ಪ, ಇದೇನ್ ಮಾರಾಕ್ತಾರೋಣ, ನಮ್ ಹಿತ್ತಲ್ದ ಅಂದಿದೆ.
ಹೌದನ? ಹಿತ್ತಲ್ದಾಗ ಪುಂಡಿ ಪಲ್ಯನೂ ಹಾಕಿರೇನ್ ಬೇ? ಮಸ್ತ್ ಆಗೈತ್ ನೋಡಿದ.
ಹ್ಞೂನಪ್ಪ, ಇದು ಯಾಡ ಗಿಡದಂದ, ಇನ್ನು ಉಳಿದಿದ್ ಗಿಡದಂದು ಎಮ್ಗಳು ತಿನ್ಬಿಟ್ಟ ಬಿಡ. ಸಂಜು, ನಿನಗೆ ಗೊತ್ತನ, ಆ ಎಮ್ಗಳು ತಿಂದ ಮ್ಯಾಲ ಎದಕರ ತಿಂದೆ ನಾವು ಅನ್ಕೊಂಡಿರ್ಬೇಕು ನೋಡು. ಹಂಗ ಬೇದ್ರ ನೋಡು ಅತ್ತಿಯಾರ ಮೊನ್ನೆ ಆ ಎಮ್ಮಿನ. ಅವಕ್ಕೇನಾರ ಇವ್ರು ಬೇದದ್ದು ಬೇಗಳ ತಿಳಿತಿದ್ರ ಅವು ಅಯ್ಯೋ ಎದಕರ ತಿಂದೀವಿ ಅಂತೇಳಿ ಅಲ್ಲೇ ಆ ಪುಂಡಿ ಪಲ್ಯ ಅಟ್ಟು ಕಕ್ಕೊಂಡು ವಾಂತಿ ಮಾಡ್ಕೊಂಡು ಹೋಗಿದ್ದು ನೋಡು, ಹಂಗ ಬೇದ್ರ.
<laughs> ಹೌದಾ ವೈನಿ?
<laughs> ಏನು ಕೇಳ್ತೀನಿ ಬೇಗಳ ಕೇಳ್ಬೇಕಿತ್ತೊಂದಿಟ್ಟ, ಅಯ್ಯೋ ನಮ್ಮ ವಾರ ಹಿಂಗ ಬೈತಾರ ಅಂತ ಅನ್ಕೋತಿದ್ದಿ ನೀನು, ಹಂಗ ಬೇದ್ರ ನೋಡು ಅತ್ತಿಯಾರ.
<laughs> ಪುಣ್ಯಕ್ಕೆ ಎಮ್ಮಿಗೆ ಅರ್ಥ ಆಗುದಿಲ್ಲ ಬೇಗಳ.
ಹಲ್ ಕಿಸಾಕತ್ತಾರಲ್ಲ ನೋಡ್ ನೋಡು ಹೆಂಗ್ ಹಲ್ ಕಿಸ್ಕೊಂತ ಕುಂತಾರ. ಅವನ್ ಜೊತೆ ವೈನಿ ಜೊತೆ ಹಲ್ ಕಿಸಿದ್ ಗೊತ್ತಾಕತಿ, ಚಂದಾಗಿ ಮಾತಾಡೋದು ಗೊತ್ತಾಕತಿ. ಅದ ಹೆಂಡತಿ ಜೊತೆ ಒಂದ್ ಮಾತರ ನಕ್ಕೊಂತ ಮಾತಾಡಿದ್ದು, ಯಾವಾಗಿದ್ರು ಮಕ ಉಬ್ಬಿಸ್ಕೊಂಡು ನನ್ನ ಬೇಯದ್ ಒಂದ ಗೊತ್ತಾಕತಿ. ಒಂದ್ ಮಾತರ ನಕ್ಕೊಂತ ನನ್ನ ಕೂಡ ಮಾತಾಡಿದ್ದು, ನನ್ನ ಕೂಡ ಚಂದಾಗಿ ಮಾತಾಡ್ಕೊಂತ ಕುಂತಿದ್ದು, ನಕ್ಕಿದ್ದು ಕೇಳಬೇಡ್ರಿ. ಅದ ನೋಡಿಗ ಎಷ್ಟು ಚಂದ ಹಲ್ ಕಿಸಿಯಾಕತ್ತಾರ. ಸಂಗೀತ ಬಂದ್ಯಾ? ಬಾರ ಸಂಗೀತ, ಈಗ ಬಂದೇನ? ಅತ್ತಿಯಾರ ಎಮ್ಗಳನ್ನ ಬೈಯುದನ್ನ ಹೇಳಾಕತ್ತಿದ್ನಿ. ಕುಂದಿರಿ ಹೇಳ್ತೇನೆ ಅತ್ತಿಯಾರ ಅವತ್ತು ಎಮ್ಮಿ ಹೆಂಗ್ ಬೇದ್ರ ಅಂತೇಳಿ. ನನಗೆ ಅದಕ್ಕೆಲ್ಲ ಟೈಮ್ ಇಲ್ಲಕ್ಕ, ಎಮ್ಮಿ ಹೆಂಗ್ ಬೇದ್ರು ಆಕಳ ಹೆಂಗ್ ಬೇದ್ರು ಅಂತ ಹೇಳಿ ಕೇಳ್ಕೊಂತ ಕುಂದ್ರಲ್ಲ ನಾನು. ಈಗ ಬಂದೆ ಆಫೀಸಿಂದ. ನೀ ಖಾಲಿ ಇರ್ತಿ ಅದನ್ನ ಹೇಳ್ಕೊಂತ ಕುಂದಿರ್ತಿ, ನಾ ಖಾಲಿ ಇರುದಿಲ್ಲಲ್ಲ. ಈಗ ಬಂದೇನಿ, ಟಯರ್ಡ್ ಆಗೈತೆ ನನಗೆ, ಸ್ವಲ್ಪ ರೆಸ್ಟ್ ಮಾಡ್ಬೇಕು ನಾನು. ಆತ್ ತಗೋ, ಚಾ ಹಾಕೊಡ್ಲಂಗಾರ? ಕೈಕಾಲ್ ಮುಖ ತಕೊಂಬರ್ತೇನ, ಚಾ ಹಾಕೊಡ್ತೇನೆ, ಚಾ ಕುಡ್ದು ಹೋಗಿ ಆರಾಮ್ ಮಾಡಂತೆ. ಏನ್ ಬೇಡಕ್ಕ ನನಗೆ ಚಾದು ಏನು ಒಲ್ಲೆ ನಾ ಕುಡಿಯಾಕ. ಅತ್ಯಾರ ಇದನ್ನ ಸೋಸ್ಕೊತೇನೆ ಬಿಡ್ರಿ, ಇನ್ನೇನ್ ಬಾಳ ಇಲ್ರಿ, ಇದು ಸೋಸ್ಕೊತೇನೆ ತಗೋರಿ ನಾನು. ಇಲ್ಲಿ ತಡಿ, ನಾನು ಸೋಸ್ಕೊಡ್ತಾನೆ, ನಾನು ಸೋಸ್ತೇನೆ ತಡಿ, ಒಬ್ಬ ಎಲ್ಲಿ ಸೋಸ್ತಿ? ಬಾಳ ಇಲ್ ತಗೋರಿ ಅತ್ಯಾರ, ಅದೇನು ಈಗ ಇಷ್ಟೊತ್ತನ ಸೋಸಿರಲ್ರಿ ಸಾಕ್ರಿ, ಇದನ್ನ ನಾ ಸೋಸ್ಕೊತೇನೆ ತಗೋರಿ.
ಎಷ್ಟು ಇರ್ಬಾರ್ದಕ್ಕಿದು. ಹಾ, ವೈನಿ ಚಾ ಹಾಕೊಡ್ತೇನಂದ್ರ ಎಷ್ಟು ಸೊಕ್ಕಿಲಿ ಹೊಕ್ಕಾಳ್ ನೋಡು. ಅವ್ರ ಪಾಪ ನಕ್ಕೊಂತ ಮಾತಾಡ್ಸಿದ್ರ ಮಕ ಉಬ್ಬಿಸ್ಕೊಂಡು ಅವ್ರಿಗೆ ಎದುರು ಮಾತಾಡ್ ಹೊಕ್ಕಾಳ್.
ಆಹಾ, ನಾಟಕ ನಾಟಕ ರಾಣಿ. ಹಾ, ಸೋಗ್ಲಾಡಿ ಎಷ್ಟು ನಾಟಕ ಮಾಡ್ತಾಳ ನೋಡು. ಬೇಕಂತ ನನ್ನ ಗಂಡನ ಮುಂದೆ ಚಾ ಕೊಡ್ಲೇನ, ಹಂಗಾತು ಹಿಂಗಾತು ಅಂತೇಳಿ ಪ್ರೀತಿಯಿಂದ ಮಾತಾಡ್ತಾರಂಗ ನಾಟಕ ಮಾಡ್ತಾಳೆ. ಒಳಗ್ ಮಾಡೋದು ಮಾಡೋದು ಮತ್ತು ಬದ್ನಿಕಾಯಿ ತಿನ್ನು ಕೆಲ್ಸನ ಹಚ್ಚೋಂಗೆಲ್ಲ ಜಗಳ ಹಚ್ಚಿ ಮತ್ತೆ ನಾಟಕ ಮಾಡ್ತಾಳ ನನ್ನ ಗಂಡನ ಮುಂದೆ. ಹಾ, ಅದೊಂದು ನಂಬಿ ಬಿಡ್ತಾನೆ ಎಲ್ಲಾನು. ಆಕೆ ಮಾಡೋ ನಾಟಕ ಎಲ್ಲ ನಂಬತಾನ ನೋಡು. ಏನ್ ಮಾಡೋದು ನನ್ನ ಕರ್ಮ. ಮಂದಿ ಮೇಲೆ ಇರೋ ನಂಬಿಕೆ, ಪ್ರೀತಿ, ವಿಶ್ವಾಸ ಹೆಂಡತಿ ಮೇಲೆ ಇವಂಗ. ಅವ್ರಿಬ್ರು ಕೂಡ ಎಷ್ಟು ಚಂದ ಹಲ್ಲು ಕಿಸ್ಕೊಂತ ನಕ್ಕೊಂತ ಮಾತಾಡಕತ್ತಾನ. ಅದೇ ನಾನು ಕೂಡ ಒಂದು ಮಾತು ನಕ್ಕೊಂತ ಮಾತಾಡಿದ್ ನೋಡಿಲ್ಲ ನಾನು. ಅವನ್ ಕೂಡ ವೈನಿ ಕೂಡ ಮಾತಾಡುದೇನು ನಗುದೇನು, ಹಾ, ಕಿಸಿ ಕಿಸಿ ಹಲ್ ಕಿಸಿ ಹಾಕತ್ತಾನ. ಅದೇ ನಾ ಬಂದ್ಬಿಟ್ಲೆ ಮಕ ನೋಡ್ಬೇಕು ಹೆಂಗಾತಂತ ಹೇಳಿ.
ಸಂಗೀತ, ನಿನಗೇನು ಹೇಳೋಗಿದ್ ನಾನು?
ಆ, ಯಾವಾಗ ಏನ್ ಹೇಳಿದ್ದಿ ಏನಾನ ನಂಗೆ ನೆನಪಿಲ್ಲ.
ಆ, ನೆನಪಿಲ್ಲ? ಅಲ್ಲ ಸಂಗೀತ, ಇದನ್ ಬೇಕಂತ ಮಾಡಕತ್ತೀಯೋ ಏನ್ ಬ್ಯಾಡ ಅಂತ ಮಾಡಕತ್ತೀಯೋ ಅರ್ಥ ಆಗವಲ್ ನನಗ. ಏನ್ ಮಾಡಕತ್ತೀನಿ ಅನ್ನೋದನ್ನ ನಿನಗ ಅರಿವು ಐತಿ?
ನಾ ಏನ್ ಮಾಡಕತ್ತಾನೆ? ಅಲ್ಲ, ಕೆಲಸದಿಂದ ಬಂದು ರೂಮ್ನ್ಯಾಗ ಕುಂತಾನಿ, ಕುಂದ್ರುದು ತಪ್ಪನ ನಿಮ್ ಪ್ರಕಾರ? ಹಾ, ಈ ಮನ್ಯಾಗಿನ ಕುಂದ್ರುದು ತಪ್ಪಾತ. ಏನ್ ಮಾಡಿರು ತಪ್ಪು ನಾನು. ಬಂದು ಕುಂತ್ರು ತಪ್ಪು, ನಿಂತ್ರು ತಪ್ಪು, ತಿಂದ್ರು ತಪ್ಪು, ಉಂಡ್ರು ತಪ್ಪು, ಫೋನ್ ನೋಡಿರು ತಪ್ಪು, ಮಕ್ಕೊಂಡ್ರು ತಪ್ಪು, ಎದ್ರು ತಪ್ಪು, ಏನ್ ಮಾಡಿದ್ರು ತಪ್ಪು. ಏನ್ ಮಾಡ್ಬೇಕು ಹೇಳಾರ ಬಿಡ್ರಿ ನನಗೆ. ಒಂದ್ ಲಿಸ್ಟ್ ಕೊಟ್ಬಿಡ್ರಿ, ಯಾವ ಯಾವ ಟೈಮಿಗೆ ಏನೇನ್ ಮಾಡ್ಬೇಕಂತೇಳಿ. ಅದ್ರ ಪ್ರಕಾರನ ಫಾಲೋ ಮಾಡ್ಕೊಂಡು ನೀವು ಹೇಳಿದ್ದನ್ನ ಮಾಡ್ತೀನಿ. ಅವಾಗಾರ ನಿಮಗೆ ಸಮಾಧಾನ ಆಕತ್ತ ನೋಡ್ತೀನಿ.
ಜಾಸ್ತಿ ಅಂತ ಅನ್ಸ್ವಲ್ದು ಸಂಗೀತ ಇದ್ ನೀ ಮಾಡುದು. ಹಾ, ನಾ ಏನ್ ಹೇಳಕತ್ತ ನಿನಗ, ನೀ ಏನ್ ಮಾತಾಡಕತ್ತಿ? ಒಂದಕ್ಕೊಂದ್ ಸಂಬಂಧ ಇಲ್ದಂಗ ಮಾತಾಡಕತ್ತಿಯಲ್ಲ.
ಏನ್ ಸಂಬಂಧ ಇಲ್ದಂಗ ಮಾತಾಡ್ತಾನಿ? ಸಂಬಂಧ ಇದ್ದಿದ್ದ ಮಾತಾಡ್ತಾನಿ. ನೀವದ ಸಂಬಂಧ ಇಲ್ದಂಗ ನಡ್ಕೋಕತ್ತಿದ್ದ. ಅಲ್ಲ, ಈಗಲ್ ಕೆಳಗ ನಿಮ್ಮ ಅವ್ವನ್ ಜೊತೆ ನಿಮ್ಮ ಮೊಯ್ನಿ ಜೊತೆ ಎಷ್ಟ್ ಚಂದ ನಕ್ಕೊಂತ ಕುಂತಿದ್ರಿ. 32 ಹಲ್ಲನ್ನು ಕಿಸ್ಕೊಂಡು ಮೂರು ಮಂದಿ ನಕ್ಕೊಂತ ಮಾತಾಡತಿದ್ರಿ. ಅದನ್ನ ಬಂದ್ಬಿಟ್ಲೆ ಏನಾತ್ ನಿಮಗ? ಹಂಗ್ಯಾಕ್ ಮಾಡಿದ್ರಿ ಮಕ? ಅವ್ರ ಜೊತೆ ಆದ್ರೆ ಎಂತ ಚಂದ ನಕ್ಕೊಂತ ಹಲ್ ಕಿಸ್ಕೊಂತ ನಗಾಡ್ಕೊಂತ ಮಾತಾಡ್ತೀರಿ. ಅದೇ ನಾ ಬಂದ್ಬಿಟ್ಲೆ ಏನಕತಿ? ನನ್ ಜೊತೆ ಒಂದಿನ ಹಂಗ ಮಾತಾಡಿರಿ ನೀವು?
ಹಂಗ ಮಾತಾಡಕ್ ನೀ ನನ್ ಜೊತೆ ಕುಂತ್ರಲ್ಲ, ಹಾ, ನಮ್ಮೆಲ್ಲಾರ ಜೊತೆ ಯಾವಾಗ ಕುಂತಿ ನೀನ್? ಹಾ, ಕೆಲಸದಿಂದ ಬರ್ತಿ, ರೂಮಿಗೆ ಬರ್ತಿ, ರೂಮ್ನ್ಯಾಗ ಕುಂದಿರ್ತಿ, ಫೋನ್ ನೋಡ್ತಿ, ಮಕ್ಕೋತಿ. ನಮ್ ಜೊತೆ ಯಾವಾಗ ಕುಂತೀನಿ? ಅಷ್ಟ್ರ ಜೊತೆ ಊಟ ಮಾಡಿಯೋ, ಚಾ ಕುಡ್ದಿಯೋ, ಏನ್ ಮಾಡೀನಿ ಅಷ್ಟ್ರ ಜೊತೆ? ಈಗೂ ಅಷ್ಟ ಹಂಗ ಮಾಡಿದಲ್ವ ವೈನಿಯರ್ಗೆ. ಅವ್ರು ಏನಂದ್ರ ನಿನಗ ಕುಂದರು ಮಾತಾಡೋನು ಅಂತಂದ್ರ ನೀ ಏನಂದೆ ಅವ್ರಿಗೆ? ನೀವು ಖಾಲಿ ಇರ್ತೀರಿ, ಮಾತಾಡ್ರಿ, ನಾ ಆಫೀಸಿಗೆ ಹೋಗಿ ಬಂದೇನ ಅಂತೇಳಿ ಸೊಕ್ಕಿಲ್ಲ ಅಂತಿ ಅವ್ರಿಗೆ. ಅವ್ರು ಖಾಲಿ ಇರ್ತಾರ ಅಂತೀಯಲ್ಲ, ಮನ್ಯಾಗಿನ ಕೆಲಸ ಯಾರು ಮಾಡ್ತಾರ? ತಾನ ತಾನ ಆಕತನದ? ಅವ್ರೇನ ಖಾಲಿ ಇರುದಿಲ್ಲ, ಮನ್ಯಾಗಿನ ಕೆಲಸ ಎಲ್ಲ ಅವ್ರೊಬ್ರ ಮಾಡ್ತಾರ.
ಹೌದು, ಮನ್ಯಾಗಿನ ಕೆಲಸ ಎಲ್ಲ ಅವ್ರೊಬ್ರ ಮಾಡ್ತಾರ. ಏನಾಗ ದೊಡ್ಡ ಅಗಾಧ ಕೆಲಸ ಇದು ಮನ್ಯಾಗಿನ ಕೆಲಸ? ನನಗ ಆಫೀಸಿಂದ ಬಂದ ಸುಸ್ತಾಗಿತ್ತ, ಟಯರ್ಡ್ ಆಗೇನ್ ನಾನು. ಅದಕ್ಕೆ ನನಗಾಗುದಿಲ್ವಾ ಕುಂದ್ರಾಕ? ನೀವು ಕುಂತ್ ಮಾತಾಡ್ರಿ, ನಾ ಹೋಗಿ ರೆಸ್ಟ್ ಮಾಡ್ತೇನೆ ನನ್ನಿ. ಅದು ತಪ್ಪನ ನಿಮ್ ಕಣ್ಣಿಗೆ?
ಅದನ್ನ ಹೇಳುದೊಂದಿಟ್ಟು ರೀತಿ ನೀತಿ ಇರ್ತತಿ. ಹೆಂಗ್ ಹೇಳ್ತಾರ ಅದನ್ನ? ಹಾ, ಹೆಂಗ್ ಹೇಳ್ತಾರ ಅದನ್ನ? ನೀ ಹೆಂಗ್ ಹೇಳ್ ಬಂದಿ? ನಾವ್ ಮಾತಾಡೋ ಮಾತು ಮುಂದಿದ್ದರ್ಗೆ ನೋವು ಆಗ್ಬಾರ್ದು. ಆ ಚಂದಗೆ ಮಾತಾಡೋದು ಕಲಿಬೇಕು ಮೊದ್ಲೆ. ನೀ ಹೆಂಗ್ ಹೇಳ್ ಬಂದಿ ಅದನ್ನ?
ಹಾ, ಇದನ್ನ ತಗೊಂಬಂದ್ರೆ ಈಗ ರೀತಿ ನೀತಿ ಅಂತ. ಹೌದಪ್ಪ, ನನಗೇನು ಗೊತ್ತಿಲ್ಲ, ರೀತಿನೂ ಗೊತ್ತಿಲ್ಲ, ನೀತಿನೂ ಗೊತ್ತಿಲ್ಲ, ಏನು ಗೊತ್ತಿಲ್ಲ ನನಗೆ. ನಾ ಮಾತಾಡೋದು ಹಿಂಗ. ಏನ್ ಮಾಡ್ಲಾ ಈಗ? ಏನ್ ಹೇಳಿ ನಾನು? ಸಿಂಪಲ್, ನಂಗೆ ಟಯರ್ಡ್ ಆಗೈತಿ, ಹೋಗಿ ರೆಸ್ಟ್ ಮಾಡ್ತೇನೆ ಅಂತ ಅಷ್ಟೇ ಹೇಳಿ ನಾನು. ಅದನ್ನೇ ನೀವು ದೊಡ್ಡ ಇಶ್ಯೂ ಮಾಡತ್ತೀರಲ್ಲ, ಹಂಗ ಹೇಳಿದಿ ಹಿಂಗ್ ಹೇಳಿದಿ ಅಂತೇಳಿ. ಹೆಂಗ್ ಹೇಳ್ಬೇಕು ಮತ್ತೆ?
ಅಲ್ಲ, ನಿನಗವ್ರು ಕೆಲಸ ಮಾಡ್ಬಾ ಅಂತ ಕರಿಲಿಲ್ಲ. ಚಾ ತಗೊಂಬರ್ಲೇನ, ಚಾ ಕುಡಿತೇನ, ಕುಂದೂರು ರೆಸ್ಟ್ ಮಾಡಂತ ಹೇಳಿದ್ರು ನಿನಗ. ಕೆಲಸ ಮಾಡಕ್ ಕರ್ದಿದ್ರೆ ಹೆಂಗ್ ಹೇಳ್ತಿದ್ಯೋ ನೀನ್? ಅಲ್ಲ, ಕುಂದೂರ್ ಅಂತ ಹೇಳಿದ್ರಾಗೇನ ಅಷ್ಟು ಇದನ್ನ ರೂಢಾಗೆ ಹೇಳಿ ಬಂದಿ ನೀನು.
ಹೌದು ಹೌದೌದು, ನಾ ಮಾತಾಡೋದೆಲ್ಲ ರೂಢಕಂತತ್ ನಿಮಗೆ. ಹಾ, ನಿಮ್ಮ ಮನೆಯನ್ನಾರ ಅಷ್ಟೇ ಚಲೋ, ನಿಮ್ಮ ಮನೆಯನ್ನಾರ ಮೆತ್ತಗ ಮಾತಾಡ್ತಾರ, ಚಂದಾಗಿ ಮಾತಾಡ್ತಾರ, ರೀತಿ ನೀತಿ ಎಲ್ಲ ಆಯ್ತು ಅವ್ರಿಗೆ. ನಾ ಒಬ್ಬಕ್ಕೆ ಹೊರಗ್ನಕ್ಕೆ, ನನಗೇನು ಬರುದಿಲ್ಲ, ರೀತಿ ನೀತಿ ಏನು ಗೊತ್ತಿಲ್ಲ ನನಗೆ. ನೋಡಿದ್ದಲ್ ಕೆಳಗ ನಿಮ್ಮ ಮನೆಯನ್ನಾರ ಅಟ್ರು ಕುಂತ ನಕ್ಕೋಂತ ಮಾತಾಡ್ತಿದ್ರಿ. ಅದ ನಾ ಬಂದ್ಬಿಟ್ಲೆ ಹೆಂಗ್ ಸೈಲೆಂಟ್ ಆದ್ರೆ ಎಲ್ಲಾರು? ಅವಾಗ ಗೊತ್ತಾತ ನಿಮಗೆಲ್ಲರಿಗೂ ನಾ ಬೇಡಾಗೇನಂತ ಹೇಳಿ.
ನಮಗ ನೀ ಬೇಡಾಗಿಲ್ಲ, ನಿನಗ ನಾವ್ ಬೇಡಾಗೇವಿ, ನಮ್ಮ ಮನೆನಾರ ಬೇಡಾಗ್ಯಾರ. ನೀ ಒಬ್ಬಕ್ಕೆ ಇರ್ಬೇಕಾಗೈತಿ, ಅದಕ್ಕೆ ಇಷ್ಟೆಲ್ಲ ಮಾಡಕತ್ತಿ ನೀನ್. ನೀ ಏನ್ ಮಾಡಕತ್ತಿ, ಏನ್ ಮಾತಾಡತ್ತಿ ಅನ್ನೋದು ಯೋಚನೆ ಮಾಡಿ ನೀ ಒಬ್ಬಕ್ಕೆ ಕುಂತ್ಕೊಂಡು ಗೊತ್ತಾಕತ್ ನಿನಗ.
ನಂಗೂ ಎಲ್ಲ ಗೊತ್ತಾಕೈತಿ, ಯೋಚನೆ ಮಾಡಿನ ಮಾತಾಡಕತ್ತಾನೆ. ನೀವ್ ಏನೇನ್ ಮಾಡಾಕತ್ತೀರಿ, ಏನೇನ್ ಅನ್ನಕತ್ತೀರಿ ಅಂತೇಳಿ ಎಲ್ಲ ಅರ್ಥ ಆಕೈತಿ ನನಗೆ. ಅರ್ಥ ಆಗ್ಲಷ್ಟೇನ ದಡ್ಡಿಲ್ಲ ನಾನು.
ಹೌದ್ ಹೌದು, ನೀ ಭಾಳ ಶಾಣ್ಯಾಕಿದ್ದಿ, ನಾವ ದಡ್ರ ನಿನ್ ಮುಂದೆ. ಹೌದು, ನಾ ನಿನಗೆ ನಿನ್ ಏನ್ ಹೇಳಿದ್ನಿ? ನೀನು ಕೆಲ್ಸಕ್ಕೆ ಹೋಗೋದ್ ಬ್ಯಾಡ್ ನಮಗ, ಬಿಟ್ ಬಿಡೋದನ್ನ ಹೇಳಂತ ಹೇಳಿದ್ನಿಲ್ಲ ನಿನಗ? ಇವತ್ ಮತ್ತೆ ಕೆಲ್ಸಕ್ಕೆ ಹೋಗಿದ್ದಿ ನೀನು?
ಯಾಕೆ ಬಿಡ್ಬೇಕು, ಯಾಕೆ ಬಿಡ್ಬೇಕಂತ ನಾನು? ನಾ ಬಿಡುದಿಲ್ಲ ಕೆಲಸ. ನೀವು ಯಾರ್ದಾರ ಮಾತು ಕೇಳ್ಕೊಂಡ್ ಬಂದು ನನಗೆ ಕೆಲಸ ಬಿಡಂತ ಹೇಳಕ್ ಹೋಗ್ಬೇಡ್ರಿ. ನನಗೆ ಗೊತ್ತೈತಿ ನಿಮಗೆ ಯಾರ್ಯಾರು ಕಲ್ಸಾಕತ್ತಾರು, ಏನೇನ್ ಹೇಳಾಕತ್ತಾರು ಅಂತ ಹೇಳಿ ಎಲ್ಲ ಗೊತ್ತೈತಿ ನನಗೆ. ಮಂದಿ ಮಾತು ಕೇಳ್ಕೊಂಡ್ ಬಂದು ನನ್ನ ಕೆಲಸ ಬಿಡ್ಸಕ್ ಹೋಗ್ಬೇಡ್ರಿ ನೀವು. ನಾನು ಕೆಲ್ಸಕ್ಕೆ ಹೊಂಟಿದ್ ನೋಡಿದ್ದಕ್ಕೆ ಅವ್ರಿಗೆ ಹೊಟ್ಟೆಗ ಉರಿ ಬಿದ್ದತಿ. ನಾನು ಅವ್ರಿಗಿಂತ ಶಾಣೆ ಅದನ್ನೆಲ್ಲ ಅದನ್ನ ತಡ್ಕೊಕ್ ಆಗಲ್ದು. ಅದಕ್ಕೆ ನಿಮಗೆ ಏನೇನು ಸುಳ್ಳೊಂದು ಸೊಟ್ಟೊಂದು ಕಿವ್ಯಾಗ ಊದಿ ನಿಮಗೆ ಕಲಿಸಿ ನನಗೆ ಜಗಳ ಹತ್ತಾರ ಇಲ್ಲಿ. ನನ್ನ ಕೆಲಸ ಬಿಡಿಸ್ಬೇಕಾಗತ್ತವ್ರು, ಗೊತ್ತೈತಿ ನನಗೆ. ಅದು ನಿಮಗೆ ತಿಳಿವಲ್ದ. ಅವ್ರು ಕಲ್ಸು ಮಾತಿ ಕಲ್ಕೊಂಡ್ ಬಂದು ನಾನು ಬೇಯುದು ಅನ್ನೋದು ಅನ್ನಕತ್ತೀರಿ ನೀವು. ನಿಮಗೇನ್ ಗೊತ್ತಾಕತಿ? ನನಗೆ ಗೊತ್ತೈತಿ ಎಲ್ಲಾನು, ಯಾರ್ಯಾರು ಏನೇನ್ ಮಾಡಕತ್ತಾರ ಅನ್ನೋದು.
ಸಂಗೀತ, ಬಾಳ್ ಮಾತಾಡತಿ ನೀನು. ನಾ ಏನ್ ಮಾತಾಡತೀನಿ, ನೀ ಏನ್ ಮಾತಾಡತಿ, ಒಂದಕ್ಕೊಂದ್ ಸಂಬಂಧ ಐತೆ ಅದಕ್ಕ? ಏನ್ ಕಲ್ಸುದು? ಹಾ, ಯಾರ್ ಏನ್ ಕಲ್ಸ್ಯಾರ? ಯಾರ್ ಕಲ್ಸ್ಯಾರ? ಯಾರಿಗೇನಾಕತ್ತಿ ನೀನು? ನಾ ಹೇಳಿದ್ದೆ ನಿನಗ ಕೆಲಸಕ್ಕ ಹೋಗುದು ಬ್ಯಾಡ್ ನೀನು, ನಮಗ ಕೆಲಸ ಬೇಡ ಬಿಡು ಅಂತ ಹೇಳಾನಿ. ನೀ ಏನ್ ಮಾತಾಡತಿ? ಒಂದಕ್ಕೊಂದು ಸಂಬಂಧನೇ ಇಲ್ಲ ನೀ ಮಾತಾಡುದು. ನಮ್ಮ ಮನ್ಯಾಗ ಯಾರು ಕಲ್ಸಾರಿಲ್ಲ. ಹಾ, ನೀ ಅದನ್ನ ತಲೆಯಾಗಿಂದ ತೆಗೆದ್ ಬಿಡು. ಅದು ಕೆಟ್ಟ ಯೋಚನೆ ನಿಂದ. ಏನದು? ಏನ್ ಮಾತಾಡತಿ ನೀನು? ಎಂತ ಯೋಚನೆ ಅದ? ಹಾ, ಕಲಿಸ್ತಾರಂತ ಮಾಡ್ತಾರಂತ. ಯಾರ್ ನಮ್ಮ ಮನ್ಯಾಗ ಕಲ್ಸಾರ? ಯಾರಿಗ್ ಮಾತಾಡ್ತೀನಿ ನೀನು?
ಯಾರಿಗ್ ಮಾತಾಡ್ತಾನಂದ್ರ ಕಲ್ಸಾರ್ಗೆ ಮಾತಾಡತಾನೆ. ನನಗೆ ಗೊತ್ತೈತಿ ಯಾರು ಅನ್ನೋದು.
ಸಂಗೀತ, ಬಾಳ ಆತಿದ. ಯಾರಿಗನ್ನಾಕತ್ತಿ ನೀನು? ಯಾರದಾರ ನಮ್ಮ ಮನ್ಯಾಗ ಕಲ್ಸಾರ? ಹೇಳ್ ಬಾಯ್ ಬಿಟ್ಟ, ಯಾರಿಗನ್ನಾಕತ್ತಿ ನೀನು?
ಯಾರಿಗಂದ್ರ ನಿಮ್ಮ ಮೊಯ್ನಿಗೆ. ಆಕಿನ ಮಾಡಾಕತ್ತಿದ್ದನಷ್ಟುನು. ಆಕಿಗೆ ತಡ್ಕೊಕಾಗಲ್ದು. ನಾ ಕೆಲ್ಸಕ್ಕೆ ಹೊಂಟು ದುಡಿಯಾಕತ್ತಿದ್ದನ ತಡ್ಕೊಕಾಗಲ್ದು. ಆಕಿಗಿಂತ ನಾ ಶಾಣೆದನ್ನೆಲ್ಲ ಹೊಟ್ಟಿ ಉರಿ ಆಕಿಗೆ. ಅದಕ್ಕ ಮಾಡಕತ್ತಾಳಿದನ. ನಿಮ್ಗ ಕಲ್ಸಾಕತ್ತಕಿ ಆಕಿನ, ನಿಮ್ಮ ಮೊಯ್ನಿನ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.